ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಕಲ್ಯಾಣಿಯವರು ತಮಗೆ ತಿಳಿದ ಕಥೆಯನ್ನು ಹೇಳ್ತಾ ನುಣ್ಕೊಳ್ಳುವಾಗ ಮಗನ ಚೀರುವಿಕೆ ಕೇಳಿ ಬರ್ತದೆ. ಅಮ್ಮ ಎಂದು ಕರೆದ ಮಗನ ಕೂಗು ಕೇಳಿಸಿಕೊಂಡಿದ್ದೇ ಕರುಳು ಹಿಂಡಿದಂತಾಯಿತು. ಮಗನ ನೋವಿಗೆ ಒದ್ದಾಡಿತು ಅವರ ಮನ. ತಡಮಾಡದೆ ಓಡಿದರು ಹೊರಗೆ. ಮಗನ ಶ್ರೇಯಸ್ಸಿಗಾಗಿ ಇಷ್ಟು ವರುಷ ಅವಿತು ಕುಳಿತವರಿಗೆ ಇನ್ನೂ ಅವಿತು ಕೂರಲು ಆಗ್ಲಿಲ್ಲ. ಮಗನಿಗೇನಾಯಿತೋ ಎಂದು ಕಣ್ಣೀರು ಸುರಿಸುತ್ತಾ ರಾಜ ಎಂದು ಓಡೋಡಿ ಬಂದವರ ಎದುರಿಗೆ ಕಂಡಿದ್ದು ಗರುಡ ಗಂಬದ ಹಾಗೆ ಹುತ್ತದ ಒಳಗೆ ಕೈ ಹಾಕಿ ನಿಂತಿದ್ದ ಲಂಕಾಧಿಪತಿ. ಅಮ್ಮನನ್ನು ಹೊರಗೆ ತರಿಸಲು ಹಾವು ಕಚ್ಚಿದ ರೀತಿ ನಾಟಕ ಮಾಡಿದ್ದ. ಅಮ್ಮನ ಬಾಯಿಂದ ರಾಜ ಎಂದು ಕೇಳಿದ ಕೂಡಲೇ ಅವನ ಎದುರಲ್ಲಿ ನಿಂತಿದ್ದ ತಾಯಿ ಕಡೆ ನೋಡಿದ. ಯಾವುದೋ ಹಸಿರು ಸೀರೆಯನ್ನು ಮೈಗೊತ್ತಿಕೊಂಡು ಬಿಳಿ ಕಪ್ಪು ಮಿಶ್ರಿತ ಕೂದಲನ್ನು ಗಂಟು ಕಟ್ಟಿ ಕೈಗಳಿಗೆ ಎರಡೆರಡು ಹಸಿರು ಬಳೆಗಳನ್ನು ಧರಿಸಿ ಸಾಧಾರಣ ವ್ಯಕ್ತಿಯಂತೆ ನಿಂತು ಕಣ್ಣೀರು ಸುರಿಸುತ್ತಿರುವ ತನ್ನ ತಾಯಿಯನ್ನ ಕಣ್ತುಂಬಿಕೊಳ್ಳುತ್ತಾ ಹುತ್ತದಿಂದ ಕೈ ತೆರೆದವನು ಅಮ್ಮ ಎಂದು ತುಟಿಯಾಡಿಸುತ್ತಿದ್ದ. ಅವನನ್ನ ನೋಡ್ತಾ ಆಶ್ರಮದ ಬಾಗಿಲಲ್ಲೇ ನಿಂತು ರಾಜ ಎಂದು ಕಲ್ಯಾಣಿಯವರು ಬಾಯಾಡಿಸಿದ್ರು. ಅಮ್ಮ ಎಂದು ಈ ಬಾರಿ ತುಸು ಜೋರಾಗಿ ಕರೆದವನ ಕಣ್ಗಳು ತುಂಬಿದವೆ. ಅಲ್ಲಿದ್ದವರಿಗೆಲ್ಲ ಈಗ ಅರ್ಥ ಆಗಿತ್ತು ಆತ ಹುತ್ತದ ಒಳಗೆ ಕೈ ಹಾಕಿದ್ದು ತನ್ನ ತಾಯಿನ ನೋಡ್ಲಿಕ್ಕೆ ಎಂದು. ಗುಸುಗುಸು ಬಿಸು ಬಿಸು ಶುರುವಾದವು. ರಾಜ ಎಂದು ಅಳುತ್ತಿದ್ದವರು ಒಂದೊಂದೇ ಹೆಜ್ಜೆ ಇಡುತ್ತಾ ಅವನಿದ್ದಲ್ಲಿಗೆ ಬರ್ತಿದ್ದಾರೆ. ಅಮ್ಮ ಅಮ್ಮ ಎನ್ನುತ್ತಾ ಈತನು ಅವರ ಕಡೆಗೆ ಹೆಜ್ಜೆ ಸಾಗಿಸ್ತಿದ್ದಾನೆ. ಅಮ್ಮ ಮಗನ ಸಮಾಗಮನ ನೋಡ್ತಾ ಶ್ರೀಧರ್ಗೆ ತನ್ನಮ್ಮ ನೆನಪಾಗಿ ಕಣ್ತುಂಬಿದರೆ ತಾನೊಂದು ಅನಾಥೆ ಎನ್ನುವ ಭಾವ ಮನೆ ಮಾಡಿ ಅಕ್ಷತಾ ಕಣ್ಗಳು ತುಂಬಿ ಬಂತು. ರಾಜ, ಯಾಕೋ ಈ ದಡ್ಡತನ ಮಾಡಿದೆ? ಹುತ್ತಕ್ಕೆ ಕೈ ಹಾಕೋ ಮೊಂಡುತನ ಯಾಕೋ? ಏನಾದರೂ ಆಗಿದ್ರೆ ಈ ನಿನ್ನಮ್ಮ ತಡ್ಕೊಳ್ತಿದ್ಲ? ವೀರು, ನೀನಿನ್ನೂ ಬದಲಾಗಿಲ್ಲ ಎಂದು ಅಳುತ್ತಾ ಕೇಳ್ತಿದ್ದಾರೆ ಕಲ್ಯಾಣಿ. ಮಗನನ್ನ ದಂಡಿಸುತ್ತಾ ಆತನನ್ನ ನೋಡಿದ ಖುಷಿ, ಭಯ, ಸಂಕಟದಿಂದ ಮಿಶ್ರಿತ ಭಾವನೆ ತೋರ್ತಿದ್ದಾರೆ. ಯಾಕಮ್ಮ, ಯಾಕೆ ಯಾಕೆ ನನ್ನಿಂದ ಇಷ್ಟು ವರ್ಷ ದೂರ ಇದ್ರಿ? ನಾನು ನೀವಿದ್ದೂ ಇಲ್ಲ ಅಂತ ಬದುಕುವ ಶಿಕ್ಷೆ ಯಾಕೆ ಕೊಟ್ರಿ ಎಂದವನಿಗೆ ಮುಂದೆ ಮಾತಾಡಲು ಆಗ್ತಿಲ್ಲ. ಮಾತಿನ ಮಲ್ಲನಿಗೆ ಮಾತು ಬಾರದ ಸಂದರ್ಭವಿದು. ರಾಜ ಎಂದವರ ಬಳಿ ಪುಟ್ಟ ಹಸುಗೂಸಿನಂತೆ ಬಂದವನೇ ಅಮ್ಮ ಎನ್ನುತ್ತಾ ಬಿಗಿದಪ್ಪಿದ. ಇಪ್ಪತ್ತೈದು ವರ್ಷದಿಂದ ಅಮ್ಮನ ಅಪ್ಪುಗೆ ಕಾಣದವನಿಗೆ ಸ್ವರ್ಗವೇ ಸಿಕ್ಕ ಖುಷಿ, ಸಂತೋಷ. ಪುಟ್ಟ ಕೂಸಿನಿಂದಲೂ ವಿರಾಜ್ ಎಂದ್ರೆ ಒಂದು ಕೈ ಹೆಚ್ಚೇ ಆಗಿತ್ತು ಕಲ್ಯಾಣಿಯವರಿಗೂ. ಅವನನ್ನ ಪುಟ್ಟ ಮಗುವಿನಂತೆಯೇ ಅಪ್ಪಿ ನೆಮ್ಮದಿಯ ಉಸಿರು ಬಿಟ್ಟರು. ಅಮ್ಮನನ್ನ ಪುಟ್ಟ ಮಕ್ಕಳು ಯಾವುದೋ ಗುಮ್ಮ ಬಂದಾಗ ಹೆದರಿ ಅಪ್ಪುತ್ತಾರಲ್ಲ, ಹಾಗೆಯೇ ಅಪ್ಪಿ, ಯಾಕಮ್ಮ ನನ್ನ ಬಿಟ್ಟು ಇಷ್ಟು ವರ್ಷ ದೂರ ಇದ್ರಿ? ಈ ಮಗ ಏನು ತಪ್ಪು ಮಾಡಿದ? ನಾನು ನಿಮ್ಮನ್ನು ಎಷ್ಟು ಮಿಸ್ ಮಾಡಿಕೊಂಡೆ, ಯಾಕಮ್ಮ ಯಾಕೆ ಎಂದು ಅಮ್ಮನ ಕಡೆ ನೋಡ್ದವನಿಗೆ, ಬೀರು ನನ್ನ ಕ್ಷಮಿಸ್ಬಿಡಪ್ಪ, ನಿನ್ನ ತಪ್ಪಲ್ಲ, ನನ್ನ ತಪ್ಪು, ನನ್ನ ಕ್ಷಮಿಸ್ಬಿಡು ಬೀರು ಎಂದು ಕೈ ಮುಗಿದವರ ಕೈಗೆ ಕೈ ಸೇರಿಸಿ, ಅಮ್ಮ ಇಲ್ಲಿಗೆ ನಾನು ಬಂದಾಗ ಹೊಟ್ಟೆ ಎಲ್ಲ ಸಂಕಟ ಆಗ್ತಿತ್ತು, ನನ್ನವರನ್ನು ಬಿಟ್ಟು ಹೋಗ್ತಿದ್ದೀನಿ ಅನ್ನಿಸ್ತಿತ್ತು. ನನ್ನವರು ಅಂತ ನನಗೆ ನೀನು, ಗ್ರಾನಿ ಮತ್ತು ಮಂಡೋದರಿ ಮಾತ್ರ ಇರೋದು. ಅವರಿಬ್ಬರು ನನ್ನ ಜೊತೆಯಲ್ಲೇ ಇದ್ದರು. ಈ ಫೀಲ್ ಆಗೋಕೆ ಇನ್ನೇನು ಕಾರಣ ಅಂತ ಪ್ರಶ್ನೆ ಬಂತು. ನಿನ್ನ ಮುಖ ಕೂಡ ನೋಡದೇ ಇದ್ದಾಗ ನೀನು ಸತ್ತಿಲ್ಲದೆ ಇದ್ದರೆ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರೆ ಅನ್ನಿಸ್ತು. ಅನುಮಾನದಿಂದ ಓನರ್ ನೀನೇ ಇರಬೇಕು ಅನ್ನಿಸ್ತು. ಅದಕ್ಕೆ ಶ್ರೀಧರ್ ಮತ್ತು ಅಕ್ಷತನ ನಾನು ಇಲ್ಲಿಗೆ ಕಳಿಸ್ದೆ. ಅವರು ಅವ್ರ ಕೆಲಸ ಮಾಡ್ತಿದ್ರು. ಆದರೆ ಕಳೆದ ಬಾರಿ ಶ್ರೀಧರ್ನ ಮೀಟ್ ಮಾಡಿದಾಗ ಅವನು ನೀವು ಹಾವಿನ ವಿಷಯ ತೆರೆಯೋದ್ರಲ್ಲಿ ಎಕ್ಸ್ಪರ್ಟ್ ಅಂತೆ ಅಂತ ಹೇಳ್ದ. ಆಗಲೇ ಫಿಕ್ಸ್ ಆದೆ ಈ ಕೆಲಸ ಮಾಡಬೇಕು ಅಂತ. ನನ್ನ ಮನಸ್ಸು ಸತ್ಯನೇ ಹೇಳ್ತು ಅಲ್ವಾ ಅಮ್ಮ, ಅದು ನೀವೇ ಎಂದವನು ಅಮ್ಮನ ಕೈಗಳಿಗೆ ಕಂಬನಿ ಸುರಿಸುತ್ತಲೇ ಹಣೆಗೊತ್ತಿಕೊಂಡ. ಹೌದಪ್ಪ, ನಾನೇ. ನಂಗೆ ಗೊತ್ತಿತ್ತು ಒಂದಲ್ಲ ಒಂದು ದಿವಸ ನನ್ನ ಮಗ ಚತುರ ನನ್ನ ಕಣ್ಣು ಹಿಡಿತಾನೆ ಅಂತ. ಹಾಗೆ ಮಾಡ್ದೆ ನೀನು, ಜೋಕಮೊಂಡ ನೀನು ಎಂದವರು ತುಸು ಗದರಿ ತೋಳಿಗೆ ಪೆಟ್ಟು ಕೊಟ್ಟು ಮತ್ತೊಮ್ಮೆ ಅಪ್ಪಿದರು. ಅವನು ಅಮ್ಮನನ್ನ ಅಪ್ಪಿ ಸಂತೋಷದ ನೆಮ್ಮದಿಯ ಉಸಿರು ಬಿಟ್ಟ. ಮರುಕ್ಷಣವೇ ಅವನ ಕಣ್ಣಲ್ಲಿ ಕೋಪ. ಅಮ್ಮನ ಮುಖ ನೋಡ್ತಾ, ಆದ್ರೆ ಅಮ್ಮ ನೀವು ನನ್ನಿಂದ ಯಾಕೆ ದೂರ ಇದ್ರಿ, ನನ್ನ ಯಾಕೆ ಒಂಟಿ ಮಾಡಿದ್ರಿ? ಇದಕ್ಕೆಲ್ಲ ಉತ್ತರ ಬೇಕು ನನಗೆ. ನಿಮಗೆ ನಾನೇ ನಿಮ್ಮ ಮಗ ಅಂತ ಗೊತ್ತು. ನನ್ನ ಮುಂದೆ ಬರ್ದೆ ಯಾಕೆ ಸತಾಯಿಸಿದ್ರಿ? ಇದರಲ್ಲಿ ಆ ಧೀರೇಂದ್ರ ಸಿಂಹಾದ್ರಿ ಅವರ ಕೈವಾಡ ಇಲ್ಲ ತಾನೆ? ಯಾರು ಏನೇ ಮಾಡಿದ್ರು ನೀವು ನನಗೆ ಹೇಳಿ. ಈಗ ನೀವು ಯಾರಿಗೂ ಹೆದರಬೇಕಿಲ್ಲ. ನಿಮ್ಮ ಮಗ ಸಿಂಹ, ಹಸಿದಿರುವ ಸಿಂಹ, ನಿಮ್ಮ ಪರ ಇದ್ದಾನೆ, ನಿಮ್ಮ ಜೊತೆಗಿದ್ದಾನೆ ಎಂದು ಕೇಳುವಾಗ, ರಾಜ ಈ ರೋಷ ಕೋಪ ಇನ್ನೂ ಬಿಟ್ಟಿಲ್ಲ ಅಲ್ವಾ ನೀನು? ಮೊದಲು ಬಾ ನೀನು ಎಂದವರೇ ಅವನನ್ನ ಪುಟ್ಟ ಮಗುವಿನಂತೆ ಕೈ ಹಿಡಿದು ಒಳನಡೆದರು. ಅವನು ಅಷ್ಟೇ ಅಮ್ಮನ ಕೈ ಹಿಡಿದು ಪುಟ್ಟ ಮಗುವಿನಂತೆಯೇ ಒಳನಡೆದ. ವಿರಾಜ್ ಸರ್ ಅಮ್ಮನ ಮುಂದೆ ಥೇಟ್ ಪುಟ್ಟ ಮಗು ಅಲ್ವಾ ಎಂದು ಶ್ರೀಧರ್ ಕೇಳುವಾಗ, ಲಂಕಾಧಿಪತಿ ಆದರೂ ಅಮ್ಮನ ಮುಂದೆ ಪುಟ್ಟ ಪಾಪುನೇ ಎಂದು ಅಕ್ಷತ ನಕ್ಕಳು. ತಲೆ ಸುತ್ತಿ ಬಿದ್ದಿದ್ದ ಸಿರಿಗೆ ಈಗ ಎಚ್ಚರ ಆಗಿತ್ತು. ಕಣ್ಣು ಬಿಟ್ಟವಳೆ ವಿರಾಜ್ ಸರ್ ಎಂದು ಸುತ್ತೆಲ್ಲ ನೋಡಿದ್ಲು. ಆದರೆ ಅವನಿಲ್ಲಿಲ್ಲ. ಅವನಿಲ್ಲಿಲ್ಲ ಮಗಳೇ ಎಂದಿತು ಅಜ್ಜಿ. ಅಜ್ಜಿ, ವಿರಾಜ್ ಸರ್ ಎಲ್ಲೋದ್ರು ಎಲ್ಲೋದ್ರು ಅಂತ ಗೊತ್ತಾಯ್ತಾ ಎಂದು ಮತ್ತೆ ಅವಳ ಹಠ ಹಿಡ್ದಿದ್ದೆ.
ಇಲ್ಲ ಸಿರಿ ಎಂದರು. ಒಂದ್ ಹನಿ ನೀರು ಕುಡಿಯದೆ ಸಿರಿ ಕುಗ್ಗಿ ಹೋಗಿದ್ಲು. ಸಿರಿಯಮ್ಮ ತಗೊಳ್ಳಿ, ಊಟ ಮಾಡಿ, ಅಣ್ಣರ್ ಬೇಗ ಬರ್ತಾರೆ ಎಂದು ಸುವ್ವಿ ಊಟದ ತಟ್ಟೆ ತಂದು ಕೊಡಲು, ಬೇಡ ಸುವ್ವಿ, ನನಗೆ ವಿರಾಜ್ ಸರ್ನ ನೋಡೋವರೆಗೂ ಒಂದ್ ಹನಿ ನೀರು ಬೇಡ ಎಂದಳು ತಟ್ಟೆ ಹಿಂದೆ ತಳ್ತಾ. ಸಿರಿ, ಹಾಗಾದ್ರೆ ಹೇಗಮ್ಮ, ಒಂದ್ ಸ್ವಲ್ಪ ತಿನ್ನೆ ಎಂದು ಅಜ್ಜಿ ಪೀಡಿಸಲು, ವಿರಾಜ್ ಸರ್ ಇಲ್ಲದೆ ನನಗೆ ಬದುಕೇ ಬೇಡ ಅನ್ಸುತ್ತೆ ಅಜ್ಜಿ, ಇನ್ನು ಊಟ ಬೇಕು ಅನ್ಸುತ್ತಾ ಎಂದಳು. ಎಲ್ಲರಿಗೂ ಅವಳೆಷ್ಟು ವಿರಾಜ್ನ ಪ್ರೀತಿಸ್ತಾಳೆ ಅಂತ ಗೊತ್ತಾಗಿತ್ತು. ರೀ, ವೀರು ಬಗ್ಗೆ ಕಮಿಷನರ್ ಏನಾದರೂ ಹೇಳಿದ್ರಾ ಎಂದು ಗಿರಿಜಾ ಕೇಳಲು, ಇಲ್ಲ ಗಿರಿ, ಏನು ಹೇಳಿಲ್ಲ ಇನ್ನ ಎಂದರು ಧೀರೇಂದ್ರ. ವೀರು ಎಲ್ಲಿಗೆ ಹೋಗಿರ್ಬೋದು? ನಾನು ಹುಡುಗರಿಗೆ ಹುಡುಕಲು ಹೇಳಿದ್ದೆ, ಅವ್ರು ಹುಡುಕ್ತಾ ಇದ್ದಾರೆ ಎಂದು ಆ ಹುಡುಗರಿಗೆ ಕರೆ ಮಾಡಿ ಕೇಳಿದ್ಲು ಗಿರಿಜಾ. ಅವರಿಂದ ಕೂಡ ವೀರು ಬಗ್ಗೆ ಉತ್ತರವಿಲ್ಲ. ಅಜ್ಜಿ, ವಿರಾಜ್ ಸರ್ಗೆ ಏನೂ ಆಗಿರಲ್ಲ ಅಲ್ವಾ ಎಂದು ಸಿರಿ ಕೇಳೋದು ನೋಡಿ ಅಜ್ಜಿಗೂ ನೋವಾಯಿತು. ಇಲ್ಲ ಸಿರಿ, ಏನೂ ಆಗಿರಲ್ಲ, ರಾಯರಿದ್ದಾರೆ ಕಣೆ ಎಂದು ಸಮಾಧಾನ ಮಾಡಿತು. ಅಜ್ಜಿ, ನಿಜವಾಗ್ಲೂ ರಾಯರಿಲ್ಲ ಅಜ್ಜಿ ಎಂದಳು ನೊಂದ್ಕೊಂಡು. ಯಾಕೆ ಯಾಕೆ ಏನೇನೋ ಹೇಳ್ತಿದ್ಯಾ ಎಂದು ಅಜ್ಜಿ ಕೇಳಲು, ಅಮ್ಮ ಇಲ್ಲದೆ ಇಷ್ಟು ವರ್ಷ ನೋವು ಅನುಭವಿಸ್ದೆ, ಅಮ್ಮನ ಪ್ರೀತಿ ಕೊಡೋ ಗಂಡ ಸಿಕ್ಕಿದಾಗ ರಾಯರು ಒಂದು ಕೊಟ್ಟು ಮತ್ತೊಂದು ಕಿತ್ಕೊಂಡಿದ್ದಾರೆ ಅನ್ಕೊಂಡೆ. ಆದರೆ ಈಗ ರಾಯರಿಗೆ ಬರೀ ಕಿತ್ಕೊಳ್ಳೋಕೆ ಬರುತ್ತೆ ಅನ್ಸುತ್ತೆ, ಅವರಿಗೆ ಕಣಿಕರ ಇಲ್ಲ ಅಜ್ಜಿ, ಇಲ್ಲ ಎಂದು ಹೇಳ್ತಾ ಕಣ್ಣು ಮುಚ್ಚಿದಳು. ರಾಜ, ಹೇಳೋದು ಸಮಾಧಾನವಾಗಿ ಕೇಳು, ಕೂತ್ಕೋ ಎಂದು ಕೂರಲು ಹೇಳಿದಾಗ, ನನಗೆ ಉತ್ತರ ಬೇಕು ಅಮ್ಮ ಎಂದ. ಅವನೊಬ್ಬ ಜಗಮೊಂಡು, ಅದು ಎಲ್ಲರಿಗೂ ಗೊತ್ತು. ಅದಕ್ಕೆ ಅವರು ನಕ್ಕವರು. ರಾಜ, ನಿಂಗೆ ನಾನು ಹೇಳೋದು ಕೋಪ ತರಿಸುತ್ತೆ, ಬೇಜಾರು ಮಾಡುತ್ತೆ, ಆದರೆ ಅದು ಸತ್ಯ. ನೋಡು, ನೀ ನನ್ನ ಪ್ರೀತಿಸ್ತೀಯಾ, ಗೌರವಿಸ್ತೀಯಾ ಅಲ್ವಾ ಎಂದು ಪುಟ್ಟ ಮಗುವಿನ ಜೊತೆಗೆ ಮಾತಾಡುವ ಹಾಗೆ ಕೇಳಿದಾಗ, ಆದರೆ ನೀವು ಎಂದು ಹುಪ್ಪು ಗಂಟಿಕ್ಕಿ ಕೇಳಿದ. ಅವನ ಕೋಪ ಕಂಡು ಮೂಗಿಂಡಿ, ನನ್ನ ಪುಟ್ಟ ರಾಜಕುಮಾರನಿಗೆ ಸಿಟ್ಟು ಎಂದು ನಗುತ್ತಾ, ವೀರು, ನಿಂದು ಅಧಿಪತಿ ಜಾತಕ ಎಂದು ಮಾತು ಶುರು ಮಾಡಬೇಕು ಬಾಯ್ ಬಡ್ಕೊಳ್ಳೋಕೆ. ಅಮ್ಮ ಇಲ್ಲದೆ ತಬ್ಲಿ ಅಂತೆ ಬದುಕಿರುವ ಐರನ್ ಲೆಗ್ ಜಾತಕ ನಂದು ಎಂದ ಸೋಫಾ ಮೇಲೆ ಸಿಡುಕು ತೋರಿ ಕುಳಿತು. ಆ ಮಾತಿಗೆ ಇನ್ನಷ್ಟು ನಗುತ್ತಾ, ಎಷ್ಟು ಬೇಗ ಕೋಪ ಬರುತ್ತಾ ನಿನಗೆ? ನಿನ್ನ ಜಾತಕದಲ್ಲಿ ದೋಷ ಇದೆ ಮಗ. ನಿನಗೆ ಮೂವತ್ತೈದು ವರ್ಷ ತುಂಬುವ ತನಕ ನಿನ್ನ ಹೆತ್ತ ತಾಯಿ ಜೊತೆಗೆ ಇರ್ಕೂಡ್ದು ಕಣೋ, ಇರ್ಕೂಡ್ದು ಎಂದು ಹೇಳ್ತಾ ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ರು. ಆ ಮಾತು ಕೇಳಿದ್ದೆ ವಾಟ್ ಎಂದು ಅಮ್ಮನ ಕಡೆ ಕೆಂಪು ನೋಟ ಬೀರಿದ್ದ ಲಂಕಾಧಿಪತಿ. ಹಾಗಾದ್ರೆ ಅಮ್ಮನಿಂದ ದೂರ ಉಳಿಯೋದಕ್ಕೆ ಒಪ್ಕೊಳ್ತಾನ, ಇಲ್ಲ ಅಮ್ಮನ ಜೊತೆಗೆ ಮತ್ತೆ ಆ ಲಂಕಾಧಿಪತಿಯ ಅರಮನೆಗೆ ಕರ್ಕೊಂಡು ಬರ್ತಾನ, ಅವನ ರಾಜ್ಯದಲ್ಲಿ ಮಂಡೋದರಿನ ಮರ್ತು ಬಿಡ್ತಾನ? ಏನಾಗುತ್ತೆ ಮುಂದೆ ಅಂತ ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.